ಚಾಣ್ಯಾಗ ಸೋಸಿ ಅವ ಬರುದ್ರಾಗಿಂದ ಪುಡಿ ಒಯ್ದು ಆ ಒಳಗೆಟ್ಟು ಕೀಲಿ ಹಾಕಲ್ ಮತ್ತು ಅವ ದಿನ ಬರೋಂಗೆ ಬಂದ ನೋಡ್ತಾರೆ ತಗದ ತೆಗದ ಬರೀ ಹಿಟ್ಟಿತ್ತಲ್ಲಿ ಡೋಗಿ ಇದ್ದಿದ್ದಿಲ್ಲ ಅಂದ ಏನ ಖಾಲಿ ನೀರು ತೊಗೊಂಬ ನಾ ಯಾಕೆ ತರಲಿ ಅಲ್ಲಿ ಅದಾಳಲ್ಲ ಅಲ್ಲ ಕಪಾಟ್ನಾಗ ತರ್ತಾಳೆ ಏನ್ರಿ ನಾ ಯಾಕೆ ತರಲಿ ಕಪಾಟ್ನಾಗ ಅದಾಳೆ ತರ್ತಾಳೆ ಹಣೆ ಬರೋ ಅಂತಕ್ಕಂಥದ್ದನ್ನು ಯಾರಿಂದಲೂ ಕೊಡೋದು ತಪ್ಸೋಕೆಂದ ಆಗಂಗಿಲ್ಲ ಅದಕ್ಕಾಗೇ ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳದೊಳಗೆ ಒಂದು ಕಡೆಗಿಂದ ಬ್ರಹ್ಮನು ಬರ್ತಾನೆ ಇನ್ನೊಂದು ಕಡೆಗಿಂದ ಶಿವಾನು ಕುಡಿದು ಬರ್ತಾನೆ ಬ್ರಹ್ಮ ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ಲೆಕ್ಕ ಹಾಕಿ ಏನ್ರಿ ನಮ್ಮ ಹಣಿ ಬರ ಮೇಲೆ ಇವ ಈ ಹಿಂಗೆ ಹುಟ್ಟಬೇಕು ಹಿಂದೊಂದು ಕಥೆ ಹೇಳಿದ್ದೆ ನಾನು ನಿಮಗೆ ಏನ್ರಿ ಕಾಶಿ ಪಟ್ಟಣದೊಳಗೆ ಸೌಂಡ್ ಹಿಡುತ್ತಮ್ಮ ಏನ್ರಿ ಕಾಶಿ ಪಟ್ಟಣದೊಳಗೆ ಏನ್ರಿ ರೀ ಒಬ್ಬಮ್ಮ ಈ ಹಣೆ ಬರ ಓದ್ತು ಓದೋದು ಕಲ್ತಿದ್ನತ್ತು ಏನ್ರಿ ಹಣೆ ಬರ ಅಂತಕಂದ್ರೆ ಓದೋದು ಅದು ಎಲ್ಲರಿಗೂ ಕೂಡ ಬರೋಂಗಿಲ್ಲ ಹಣೆ ಬರ ಅಂತಕಂದ್ರೆ ತಿಳ್ಕೊಳತಕ್ಕಂಥದ್ದು ಹಣೆ ಬರ ಅಂತಕಂದ್ರೆ ಓದ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಬರೋಂಗಿಲ್ಲ ಒಬ್ಬವ ಅಲ್ಲೊಬ್ಬ ಒಬ್ಬ ಅವ ಏನು ಮಾಡ್ದ ಒಂದು ದಿವಸ ಆ ಕಾಶಿ ಪಟ್ಟಣದೊಳಗೆ ನದಿ ದಂಡಿ ಮೇಲೆಂದು ಹೋಗ್ತಿದ್ದ ಅವಾಗೆಲ್ಲ ನದಿಗೆ ತೇಲಿ ಬಿಡ್ತಿದ್ರು ನೋಡಿರಿ ಹೆಣಗಳು ಏನು ರೀ ಈಗೆಲ್ಲ ಅಲ್ಲೊಂದು ಹರಿಶ್ಚಂದ್ರ ಘಾಟ ತಗೊಂಡೈತಿ ಈಗ ಸತ್ತವ್ರಿಗೆ ಮಣ್ಣು ಮಾಡೋಕ್ಕೆ ಬೇರೆ ಸುಡಾಕಿ ಅಂದರೆ ಬೇರೆ ಹೀಗೆಲ್ಲ ಮಾಡ್ತಿರ್ತಾರೆ ಆವಾಗ ನೀರಾಗಿಂದ ಹರಿಬಿಡ್ತಿದ್ರು ಅವ ಪಾಪ ನದಿ ದಂಡಿ ಮ್ಯಾಗೆ ಹೋಗುವಾಗ ಒಂದೊಂದು ತಲೆ ಡೋಗಿ ಸಿಕ್ತು ಬುರುಡೆಂತ್ರಿ ಡೋಗಿ ಡೋಗಿ ಸಿಕ್ತು ಪಾಪ ಡೋಗಿ ಕೈಯಾಗಿ ತೊಗೊಂಡ ಕೈಯಾಗಿ ತೊಗೊಂಡು ನಗ ಕತ್ತ ಅದನ್ನು ಓದ್ಲಾಗ ಅವನಿಗೆ ಒಬ್ಬನಿಗೆ ಬರ್ತಿತ್ತು ಅಲ್ಲಿ ಓದಾಕ ಓದಾಕತ್ತ ಅದ್ರೊಳಗೆ ಏನು ಬರ್ದಿತ್ತು ಹಣಿ ಮೇಲೆ ಬಡತನ ಮನೆ ತಂದೊಳಗೆಂದು ಹುಟ್ಟಬೇಕು ನೋಡಿ ಅದ್ರ ಮೇಲೆ ಬರ್ದಿದ್ದು ಹೇಳ್ತೀನಿ ನಾನು ನಿಮಗೆ ಅದ್ರ ಮೇಲೆ ಏನು ಬರ್ದ ಬಡತನ ಮನೆ ಹುಟ್ಟಬೇಕು ಏನು ರೀ ಕಷ್ಟದ ಜೀವನ ಕಳಿಬೇಕು ರೋಗದಿಂದ ನರಳಬೇಕು ನರಳಿ ನರಳೆಯಿಂದ ಸಾಯಬೇಕು ಸತ್ತು ಒಳಗು ಇನ್ನೂ ಇದ್ರ ಕರ್ಮ ಮುಗುದಿಲ್ಲ ಆತು ಬರ್ತಿತ್ತ ಅರ್ಥ ಆಯ್ತಾನೆ ನಿಮಗೆ ಹಣೆ ಬರ ನೋಡಿರಿ ಅಂದ್ರೆ ಹಿಂದಿನ ಜನ್ಮದ ಮೇಲೆ ಹೆಂಗೆ ಬರ್ತದ ಏನದು ಬರ್ತಿತ್ತು ಅದ್ರ ಮ್ಯಾಲ ಬಡತನ ಮನೆ ಹುಟ್ಟಬೇಕು ಕಷ್ಟದ ಜೀವನ ಕಳಿಬೇಕು ರೋಗದಿಂದ ನರಳಬೇಕು ನರಳಿ ನರಳಿ ಸಾಯಬೇಕು ಸತ್ತು ಬಳಕು ಇದ್ರ ದಿನ ಕರ್ಮ ಮುಗುದಿಲ್ಲ ಇನ್ನು ಮುಂದೆ ಆತು ಬರ್ದಿತ್ತದ ಇವಾಗ ಇದು ಸತ್ತು ಬಳಕೆ ಇದು ನೋಡ್ಬೇಕತ್ತು ಕೊಂಡೊಂದ ಅದು ಡೋಗಿ ತೊಗೊಂಡು ಮನೆಗೆ ಬಂದ ಯಾವಾಗಿಂದ ಡೋಗಿ ತೊಗೊಂಡು ಮನೆಗೆ ಬಂದ ಮನೆಗೆ ಬಂದ ಅವಾಗೆಲ್ಲ ಮನೆಗೆ ಗಾಡಿಗೆ ಕಪಾಟ ಇರ್ತಿತ್ತು ನೋಡ್ರಿ ಈಗೆಲ್ಲ ಸಪ್ರೇಟ್ ಅಲಮಾರಿ ಅದು ಇದು ಬಂದಾವ ಅವಾಗ ಮನೆಗೆ ಕಪಾಟ ಇರ್ತಿದು ಪಾಪ ಮನೆಗಿಂದ ಒಂದು ಒಂದು ಗಂಗಾಳ ತಗೊಂಡೆ ತಗೊಂಡು ಆ ಡೋಗಿ ಗಂಗಾಳದಾಗ ಇಟ್ಟು ಆ ಕಪಾಟನಾಗ ಇಟ್ಟು ಕೀಲಿ ಹಾಕದ ಅಂದ್ರೆ ಮುಂದೆ ಏನದ ನೋಡ್ಬೇಕತ್ತು ಯಾವಾಗಂದ ದಿನ ಬರಮ್ಮ ಆ ಹಗಲತ್ತೆಲ್ಲ ಹೇಳಿ ಬರಮ್ಮ ಸಾಯಂಕಾಲ ಬರಮ್ಮ ಅದು ಕಪಾಟ ಅಟ್ಟೆ ತೆಗ್ಯಮ್ಮ ತಟ್ಟೆ ಹೀಗೆ ತೆಗೆದು ನೋಡಮ್ಮ ಅಂದ್ರೆ ಏನಾಗ್ಯದ ಏನಿಲ್ಲ ನೋಡ್ಬೇಕಲ್ಲ ಏನಿಲ್ಲ ನೋಡಮ್ಮ ಮತ್ತು ಬಾಗಿಲು ಮುಚ್ಚಮ್ಮ ಕೀಲಿ ಹಾಕವ ಇದು ಕಮ್ಮಿದ ಕಮ್ಮಿ ತಿಂಗಳು ತಾನೆ ಹಿಂಗೆ ನಡೀತು ಮುಂಜಾನೆ ಬರವ ಕಪಾಟ ಬಾಗಿಲು ತೆಗ್ಯವ ಮತ್ತು ಮುಚ್ಚೋವ ಮತ್ತು ಸಂಜೆಗೆ ಬರಮ್ಮ ತೆಗ್ಯಮ್ಮ ನೋಡಮ್ಮ ಮುಚ್ಚಮ್ಮ ಈಗೀಗ ಅವನು ಹೆಣತಿಗೆ ಸಮಸ್ಯೆ ಬಂತು ಮಗಳು ಮನೆಗೆ ಒಂದು ಮದಕೆತ್ತು ಆಯನ್ ಏನು ತಂಗಿ ಅಂದ್ಲು ಗಂಡ ಇದನ್ನ ಏನು ಇಟ್ಟಾನೆ ಏನಿಲ್ಲ ಇಟ್ಟೆ ಬಾಗಿಲು ತೆಗಿತಾನ ಅಟ್ಟೆ ನೋಡ್ತಾನ ಮುಸ್ತಾನ ಆಯ್ ನನ್ನ ಮುಂದೆ ಯಾವುದ್ರೂ ಮುಚ್ಚಿಟ್ಟುಕೊಂಡಿಲ್ಲ ಇದು ಒಂದು ಹೇಳಿ ಹೇಳಿಲ್ಲ ನನಗೆ ಆ ತಳ್ಳ ಕತ್ಲಿಕ್ಕೆ ಅವಾಗ ಅದು ಮುದಕ್ಕೆ ಐ ತಂಗಿ ಸಮಸ್ಯೆ ಬಂದ ಬಳಕ ಸಮಸ್ಯೆ ನಿವಾರಣೆ ಮಾಡ್ಕೋಬೇಕು ಹ್ಯಾಂಗೆ ಮಾಡ್ಕೊಳ್ಳೋ ಸಮಸ್ಯೆ ನಿವಾರಣೆ ಅವಾಗ ಆಕೆ ಅಂದ್ಲು ಸಮಸ್ಯೆ ಹ್ಯಾಂಗೆ ನಿವಾರಣೆ ಮಾಡ್ಕೊಳನ ಅದನ್ನು ಆ ಕೀಲಿ ತೆಗೆದು ನೋಡು ಕೀಲಿ ನೀಲಿ ನನ್ನ ಬಲ್ಲಿ ಮಳೆ ರೀ ಹಾಂ ಏನು ರೀ ಅದನ್ನು ಕೀಲಿ ಕೀಲಿ ಅಂದ ಹ್ಯಾಂಗೆ ತೆಗೆದು ನೋಡೋದು ನನ್ನ ಬಳಿ ಕೀಲಿ ಕೈಗಳಿಲ್ಲ ಇದು ಮುದುಕಿ ಎಲ್ಲಿದು ಗೋಳೆ ಮಾಡಿತ್ತು ಈಸಿಗೆ ಗೋಳೆ ಮಾಡಿತ್ತು ಬಲಿ ಹಂಗೆ ಅದು ತೊಗೊಂಡು ಬಂದು ಕೊಡ್ತಿದ್ರಾಗ ಯಾವಾಗ ಹತ್ತದ ನೋಡತ್ತೆ ಕೊಡೋದು ಯಾವಾಗ ಹತ್ತದ ನೋಡತ್ತಂದ ಕೂಡ ಅದ್ರಾಗ ಹಿಂಗೆಲ್ಲ ಕೂಡಿ ತೆಗ್ಯದ್ರಾಗ ಒಂದು ಕೀಲಿ ಹತ್ತಿ ಬಿಡ್ತು ಕಪಾಡ್ ತೆಗೀತು ಯಾವಾಗಿಂದ ಕಪಾಡು ತೆಗೀತು ನಿಮ್ಗೊಂದು ಮಾತು ಹೇಳ್ತೀನಿ ಯಾವಾಗ ತೊಗೊಂಡು ಚೀರ್ಲಿಕ್ಕೆ ಯಾಕೆ ತಂಗಿ ಏನದ ಅಯ್ಯಾಗ ಇದ್ರೆ ಏನೂ ಇಲ್ಲ ಯಾವೋ ಒಂದು ತಲೆ ಡೋಗಿ ಅದ ಅನ್ಲೂ ನನಗೆ ಗೊತ್ತಿತ್ತು ಅಯ್ಯೋ ನನಗೆ ಗೊತ್ತಿತ್ತೆವ ಹಿಂಗೆ ಆಕದತ್ತನ್ಲು ಮುದುಕಿ ಈಗ ಏನು ಗೊತ್ತಿದ್ದವ್ರಂಗೆ ಆ ಇದು ಯಾರ್ದು ಇದು ಡೋಗಿಯರು ಯಾರು ಯಾರು ತಂದಿಟ್ಟ ನನಗೆ ಅಂಡ ಯಾಕೆ ಹಿಂಗೆ ತಂದಿಟ್ಟ ಅನ್ನೋ ತಗೊಂಡ ಅಯ್ಯೋ ತಂಗಿ ಅದೇನು ಕೇಳ್ತೇವ ನನ್ನ ಬಾಯಲೇನು ಕೇಳ್ತಿ ಬಿಡಿ ಅವ ಇರಲಿ ಅದ್ರ ದೊಡ್ಡ ಕಥೆ ಅದ ಅನ್ಲಿಕ್ಕೆ ಮುದುಕಿ ದೊಡ್ಡ ಕಥೆ ಏನದ ಅನ್ಲು ನೋಡಿ ಸುಮ್ಮ ಸುಮ್ಮನೆ ಹುಟ್ಟಿಸಲಾಗತ್ತದ ಮುದುಕಿದು ದೊಡ್ಡ ಕಥೆ ಏನದು ಅಯ್ಯ ಬ್ಯಾಡುವ ಮತ್ತ ನಾ ಎಲ್ಲಿ ಇದು ಮಾಡಲಿ ಇಲ್ಲ ಅಯ್ಯ ಏನದ ಹೇಳರಿ ಹೇಳು ಏನದು ಹೇಳರಿ ಹೇಳು ಅಯ್ಯ ಏನು ಕೇಳ್ತೇವ ನಿನ್ನ ಲಗ್ನ ಮಾಡ್ಕೊಳಕಿತ್ತ ಮೊದಲ ಒಬ್ಬಕ್ಕಿನ ಮೇಲೆ ಪ್ರೀತಿ ಮಾಡಿದ್ದ ಕೇಳ್ರಿ ಕತೆ ಮುದಿಕ್ಕಿ ಕೊಟ್ಟು ಒಬ್ಬಕ್ಕಿನ ಪ್ರೀತಿ ಮಾಡಿದ್ದ ಯಾವಾಗ ಆಕೆ ಅಂದ್ರೆ ಸತ್ತಳು ಆಕಿನ ಮ್ಯಾಗಿನ ಪ್ರೀತಿಗಾಗಿ ಆಕಿನ ಡೋಗಿ ತಂದಿಟ್ಟನು ಮನ್ಯಾಗ ಅಂತ ನೋಡ್ರಿ ಮುದುಕಿ ಹೇಳ್ತೀನಿ ಹೆಣ್ಮಕ್ಳಿಗೆ ರೀ ಇನ್ನ ಅಂದ್ರೆ ತಾಳ್ಬೋದು ನಾದಿಂದ ಇರಂದ್ರೆ ಏನಂದ್ರೆ ತಾಳ್ಬೋದು ಸೌತೆ ತಾಳ್ತಾರನ್ರಿ ಏಸ್ ಕಾಲ್ ಕುಣ್ ಕುಣಿತ ತಾಳಂಗಿಲ್ಲ ಯಾವಾಗ ನಾ ಇರ್ಲಿಕ್ಕಾಗೇನೆ ಆಕಿನ ಮ್ಯಾಗಿನ ಪ್ರೀತಿ ಇತ್ತ ಆಕಿನ ಡೋಗಿ ಇಟ್ಟನ್ನ ಇದಕ್ಕೆ ಯಾಕೆ ನಾವು ಬಿಟ್ಟೆನ ತಂದು ಒಳ್ಳಾಗ ಹಾಕಿ ಕುಟ್ಟು ತಾಯ್ತಿದ್ದವು ಏನ್ರಿ ಡೋಗಿ ಒಳ್ಳೆ ಹಾಕಿ ಕುಟ್ಟಿ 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 ಈ ಹಿಟ್ಟು ಹಿಟ್ಟು ಸೋಸೋದಕ್ಕೆ ಏನಂತೀರಿ ನಾವು ಚಾಣಿ ಚಾಣ್ಯಾಗ ಸೋಸಿ ಅವ ಬರುದ್ರಾಗಿಂದ ಪುಡಿ ಒಯ್ದು ಒಳಗೆ ಇಟ್ಟು ಕೀಲಿ ಹಾಕಲ್ ಮತ್ತು ಅವ ದಿನ ಬರೋಂಗೆ ಬಂದ ನೋಡ್ತಾರೆ ಕಪಾಡ್ ತಗೋದ್ ಬರೀ ಹಿಟ್ಟಿತ್ತಲ್ಲಿ ಡೋಗಿ ಇದ್ದಿದ್ದಿಲ್ಲ ಇವ ಅಂದ ಏನ ಖಾಲಿ ನೀರು ತೊಗೊಂಬ ನಾ ಯಾಕೆ ತರಲಿ ಅಲ್ಲಿ ಎದೋಳಲ್ಲ ಕಪಾಟ್ನಾಗ ತರ್ತಾಳೆ ಏನು ರೀ ನಾ ಯಾಕೆ ತರಲಿ ಕಪಾಟ್ನಾಗ ಅದಳ ತರ್ತಾಳೆ ಅಲ್ಲಾರ ತಿಮ್ಮ ಅಲ್ಲ ಮತ್ತು ದಿನ ನೀನೇ ಕುಡ್ತಿದ್ದಿ ಇನ್ನು ಮುಂದೆ ನಾನು ಕೊಡಂಗಿಲ್ಲ ಅಲ್ಲಿ ಅದಳಲ್ಲ ಕಪಾಟ್ನಾಗ ಯಾಕೆ ಏನಾಗಿಂದ ನಿನಗೆ ನನಗೆ ಏನು ಕೇಳಬಂಡಿ ಏನು ಕೇಳಿದ್ರು ಕಪಾಟ್ನಾಗೆ ಕೇಳು ತಂದು ಹಿಟ್ಟಿ ಹೇಳ್ತೀನಿ ಮನ್ಯಾಗ ಕಿರಿಕಿರಿ ಹತ್ತದು ಕಪಾಡ್ ತೆಗೆದು ನೋಡ್ದ ಏನಾಗಿ ಇದು ಇದು ಯಾಕಾಗ್ಯದ ಹಾಂ ಮತ್ತು ನನಗೆ ಹೇಳಾರ್ದು ಯಾಕಿನ ಪ್ರೀತಿ ಪ್ರೀತಿಂದು ತಂದು ನನ್ನ ಮನೆಗೆ ಇಟ್ಟರೆ ಆಕಿನ್ ಬಿಟ್ಟೆ ನನ್ನ ಕುಟ್ಟಿ ಪುಡಿ ಮಾಡಿ ಎತ್ತಿ ಕೊಡೋದು ಅವಾಗ್ಯಾವ ಸಿಟ್ಟಿ ಬರಲಿಲ್ಲ ನಗಲಕ್ಕನತ್ತ ಬಡತನ ಮನೆಗೆ ಹುಟ್ಟಬೇಕು ಕಷ್ಟದ ಜೀವನ ಕಳಿಬೇಕು ಏನು ರೋಗದಿಂದ ರೋಗದಿಂದ ನರಳಬೇಕು ನರಳಿ ನರಳಿಂದ ಸಾಯ್ಬೇಕು ಸತ್ತು ಬಳಕು ಕೂಡ ಇದ್ರ ಮುಗುದಿಲ್ಲ ಇನ್ನು ಐತಿ ಎತ್ತಿಕೊಂಡು ನನ್ನ ಹೆಂಡತಿ ಕೈಯಾಗಿ ಕುಟ್ಟಿಸ್ಕೊಂಡು ಪುಡಿ ಆಗೋದು ಬರದ್ರ ಮ್ಯಾಲ ಹಣೆ ಬರ ಯಾರಿಂದಲೂ ಕೂಡ ತಪ್ಸೋಕ್ಕಾಗಂಗಿಲ್ಲ ಆಕೈತೇನ್ರಿ ಒಂದು ಕಡೆಗೆ ಬ್ರಹ್ಮ ಬರ್ದು ಬಂದು ನಮ್ಮ ಹಣೆ ಬರ ಬರೀತಾನ ಇನ್ನೊಂದು ಕಡೆಗಿಂತ ಭಗವಂತ ಬಂದು ದರ್ಶನವನ್ನು ಕೊಡ್ತಾನೆ ಯಾವಾಗಿಂದ ಪರಮಾತ್ಮ ಬಂದು ಏನು ದರ್ಶನ ಕೊಡ್ತಾನ ಏನ್ರಿ ಏನಂತ ದರ್ಶನ ಕೊಡ್ತಾನಂದ್ರೆ ಯಾವಾಗ ನನ್ನ ದರ್ಶನ ಕೊಟ್ಟಾಗ ನಾವು ತಾಯಿ ಗರ್ಭದೊಳಗಿರ್ತಕ್ಕಂಥ ಎಂಟು ತಿಂಗಳ ಕೂಸ ಭಗವಂತನ ಪಾದ ಮುಟ್ಟೆಯನ್ನು ಮಾಡಿ ಬರ್ತದೆ ಆಣಿ ಮಾಡ್ತದೆ ಹೇ ಪರಮಾತ್ಮ ಏನ್ರಿ ನಾವೆಲ್ಲ ಇದು ಕೇವಲ ಒಂದೇ ಒಬ್ಬನ ಮಗನೇ ಅಂತಲ್ಲ ನಾವು ನೀವೆಲ್ಲ ಏನು ಕುಂತೀವಲ್ಲ ಎಲ್ಲರೂ ಕೂಡ್ದು ಭಗವಂತನ ಪಾದ ಮುಟ್ಟಿ ನಾವೆಲ್ಲರು ಕುಡ್ದು ಹಣಿ ಮಾಡಿ ಬಂದಿರ್ತಕ್ಕಂಥವ್ರು ಮಳೆ ನಿಂತದಲ್ಲ ರೀ ಏನ್ರಿ ಹೇಳ ಮುಗಿಸಲ್ರಿ ಯಾಕಂದ್ರೆ ಇಲ್ಲಿ ಹಿಂದೆ ಗಂಗಾಳ ಡಾಂಡ್ ನೆಲಕ್ಕಾವ ನೀವು ಕೇಳೋರ್ಕಿಂತ ಇಚ್ಛೆಗಡೆ ಹಿಂದಿನವ್ರದ್ದು ಗದ್ದಲು ಬಾಳೋದು ಏನ್ರಿ ಇದು ಹಿಂದೀಟ್ ಹೇಳಿ ಬಿಡ್ತೀನಿ ತೋರಿ ನಂದು ಟೈಮ್ ಆಗ ಏನ್ರಿ ಇಲ್ಲಿ ನಾವು ಅಂದ ಒಂದು ಕಡೆಗೆ ಬ್ರಹ್ಮ ಹಣೆ ಬರ ಅಂತ ಬರದ ಹೋಗಾನ ಇನ್ನೊಂದು ಕಡೆಗಿಂದ ಭಗವಂತ ನಮಗೆ ದರ್ಶನವನ್ನು ಕೊಡ್ತಾನ ಏನಂತ ಕೊಡ್ತಾನ ನಾವು ಏನಂತ ಮಾತು ಕೊಡ್ತೀವಿ ಎತ್ಕೊಂಡು ಕೇಳಿದ್ರ ಹೇ ಪರಮಾತ್ಮ ಎಲ್ಲ ಜೀವಿಗಳಿಂದ ಜೀವನ ಕಳೆದಂಗೆ ನಾನು ಕಳೆಯಂಗಿಲ್ಲ ಏನ್ರಿ ಎಲ್ಲ ಜೀವಿಗಳನ್ನು ಜೀವನ ಕಳ್ದಂಗೆ ನಾನು ಕಳೆಯಂಗಿಲ್ಲ ನಾನು ಈ ಅಂದ ಹೋಗಿ ನಾನು ಏನು ಮಾಡ್ತೀನಿ ಅಂತಕೊಂಡು ಕೇಳಿದ್ರೆ ನಿನ್ನ ಆರಾಧನೆ ಮಾಡ್ತೀನಿ ನಿನ್ನ ಧ್ಯಾನ ಮಾಡ್ತೀನಿ ನಿನ್ನ ನಾಮಸ್ಮರಣೆ ಮಾಡ್ತೀನಿ ದಾನ ಧರ್ಮಾದಿಗಳನ್ನು ಮಾಡ್ತೀನಿ ನಾ ಈ ಭೂಮಿಗೆಂದ ಹೋಗಿ ನನ್ನ ಸಗಲ ಇಂದ್ರಿಗಳನ್ನು ನನ್ನ ಮುಷ್ಟಿ ಒಳಗಿಂದ ಇಟ್ಟುಕೊಂಡು ನಾನು ಪುಣ್ಯದ ಕಾರ್ಯ ಮಾಡಿ ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ ಇದು ಸತ್ಯ ಇದು ಸತ್ಯ ಇದು ಸತ್ಯ ಎತ್ತಿಕೊಂಡು ಹಾನಿ ಮಾಡಿ ಬಂದಿರ್ತೀವಿ ಪುಣ್ಯಾತ್ಮರೇ ಅದಕ್ಕಾಗಿಯೇ ಅಟ್ಟೆಲ್ಲ ಹಾನಿ ಮಾಡಿ ನಾವು ಭೂಮಿಗೆ ಬಂದ ಬಳಕೆ ನಾವು ಅದನ್ನು ಮಾಡಬೇಕಾಗಿದೆ ನಮ್ಮ ಕರ್ತವ್ಯ ಅದನ್ನು ನಾವು ಮಾಡಂಗೆಲ್ಲ ಇಲ್ಲಿ ಮಹಾದೇವಿ ತನ್ನ ಎಲ್ಲ ಇಂದ್ರಿಗಳನ್ನು ತನ್ನ ಮುಷ್ಟಿ ಒಳಗೆ ಇಟ್ಟುಕೊಂಡು ಆಟಗಳನ್ನು ಆಡ್ತಾಳಾತಿಕೊಂಡು ಅನ್ನುವಂಥ ಮಾತು ಇವತ್ತಿನ ದಿವಸದಿಂದ ಬರ್ತದೆ ನಾಳೆಗೆ ಏನು ಅಂತ ಅನ್ನೋದನ್ನು ನಾಳಿನ ದಿವಸದಿಂದ ನಾವು ನೀವೆಲ್ಲರೂ ಕೂಡ ನೋಡೋಣ ಇವತ್ತಿನ ದಿವಸ